Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶ್ರವಣ್ ಅವರು ಲಾಯರ್ ಕೋಟನ್ನು ಹಾಕ್ಕೊಂಡು ಎಲ್ಲ ಬುಕ್ಸ್ಗಳನ್ನು ತಗೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಲಾಯರ್ ಕೋಟಲ್ಲಿ. ಲಾಯರ್ ಕೋಟನ್ನು ಹಾಕ್ಕೊಂಡು ಹಾಲ್ಗೆ ಬಂದಾಗ ಮನೆ ಮಂದಿ ಎಲ್ಲ ತುಂಬ ಖುಷಿಯಾಗುತ್ತೆ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಾ ಶ್ರವಣ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಈ ಕಡೆ ರಮಣ್ ಅವರು, ಸಂಗೀತ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಶ್ರವಣ ಅಂತ ಹೇಳ್ತಾರೆ. ಹೌದು ಅಕ್ಕ, ನಾನು ಮತ್ತೆ ನನ್ನ ವೃತ್ತಿನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದಾಗ ಎಲ್ರಿಗೂ ನೋಡಿ ಅವ್ರು ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆ ನೋಡಿ ಖುಷಿ ಆಗುತ್ತೆ. ಇಷ್ಟಕ್ಕೆಲ್ಲ ನನ್ನ ಮಗಳೇ ಕಾರಣ, ನನ್ನ ಮಗಳ ಒಂದು ಪ್ರೋತ್ಸಾಹದಿಂದಲೇ ನಾನು ಇವತ್ತು ಮತ್ತೆ ತಿರ್ಗಾ ನನ್ನ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿರೋದು ಅಂತ ಹೇಳ್ತಾರೆ. ಸೊ ಈ ಕಡೆ ಅಜಿತ್ ಕೂಡ ವಿಶ್ ಮಾಡ್ತಾರೆ, ಆಲ್ the best ಮಾವ ಅಂತ ಹೇಳ್ತಾರೆ. Thank you ಅಂತ ಹೇಳ್ತಾರೆ. ಭೂಮಿ ಸುಮ್ಮನೆ ಇರಬೇಕಾ? ಭೂಮಿಗೆ ತುಂಬ ಖುಷಿಯಾಗಿರುತ್ತೆ ಅವ್ರು ಹಾಕ್ಕೊಂಡಿರೋ ಬಟ್ಟೆ ನೋಡಿಬಿಟ್ಟು. ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿ ಆಗಲಿ ಸಾಹೇಬ್ರೆ ಅಂತ ಹೇಳ್ತಾರೆ. ಹಾಂ, thank you thank you. ನನ್ನ ಮೊದಲ ಕೇಸೇ ನಿಮ್ಮ ಅಮ್ಮ ಭಾಗ್ಯಮ್ಮನ ಕೇಸು ಅಂತಂದಾಗ ಭೂಮಿಗೆ ಫುಲ್ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ದೊಡ್ಡ ಸಾಹೇಬ್ರೆ ನೀವು ಅಂತಂದಾಗ, ಹೌದು, ನಾನು ಈ ಕೋರ್ಟ್ ಆಗಿರೋದೇ ನಿಮ್ಮಮ್ಮ ಭಾಗ್ಯಮ್ಮನಿಗೋಸ್ಕರ. ಅವರು ಯಾವುದೇ ಕಾರಣಕ್ಕೂ ಜೈಲಿಂದ ಆಚೆ ಬರೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾರೆ. ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಮಾವ ಏನು ಹೇಳ್ತಿದ್ದೀರಾ ನೀವು? ಭಾಗ್ಯಮ್ಮ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವರು ಕೊಲೆ ಮಾಡಿಲ್ಲ ಅಂತಂದಾಗ, ನೀನು ಹೇಳ್ತಿದ್ದೀಯಾ ಅಜಿತ್, ಆದರೆ ನನ್ನ ವೃತ್ತಿ ನಾನು ಮಾಡ್ತೀನಿ, ನಾನು ಕಂಡುಹಿಡಿತೀನಿ ಅಂತ ಹೇಳಿದಾಗ, ಆಯಿತು ಮಾವ, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆದರೆ ಭೂಮಿಗೆ, ಅಯ್ಯೋ ನನ್ನ ಸಾಹೇಬ್ರಿಗೆ ಅವರ ಕೆಲಸದಲ್ಲಿ ಯಶಸ್ವಿ ಸಿಗಲಿ ಅಂದೆ, ಆದರೆ ಸಾಹೇಬ್ರೆ ನಮ್ಮ ವಿರುದ್ಧ ಈ ರೀತಿ ಮಾಡ್ತಿದ್ದಾರಾ, ನಮ್ಮ ತಾಯಿನ ಜೈಲಲ್ಲೇ ಕೊಳೆಯೋಗಿ ಮಾಡ್ತಾರಾ ಅಂತ ಪಾಪ ಭೂಮಿಗೆ ಫುಲ್ಲು ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಅಜಿತ್ ಇದ್ದವರು, ಹೋ ಇದೆಲ್ಲ ಅಶ್ವಿನಿ ಕುಮ್ಮಕ್ಕು ಅಂತ ಕಾಣುತ್ತೆ, ಅಶ್ವಿನಿನೇ ಮಾವನ್ನ ರೆಡಿ ಮಾಡಿರೋದು ಅಂದಮೇಲೆ ಇಲ್ಲಿ ಅಶ್ವಿನಿನೂ ಏನೋ ಬಂಡವಾಳ ಇದೆ, ಏನೋ ಬಣ್ಣ ಇದೆ, ಅದು ಕೂಡ ಬಯಲಿಗೆ ಹೇಳ್ತೀನಿ. ಇನ್ನು ದೇವಯಾನಿ ಅತ್ತೆ, ನೀವು ಇಷ್ಟು ನಾಟಕ ಮಾಡಿ ಅದೆಲ್ಲ ಮಾಡಿ ಮನೇಲಿ ಇದ್ದಿದ್ದೀರಾ, ನಿಮ್ಮನ್ನು ಮನೇಲಿ ಉಳಿಸ್ಕೊಂಡಿರೋ ಕಾರಣನೇ ನಿಮ್ಮ ಹಿಂದಿರುವಂಥ ರಹಸ್ಯವನ್ನು ಕಂಡುಹಿಡಲಿಕ್ಕೆ. ನಾನಂತೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಈ ಅಜಿತ್ ನಾರಾಯಣ್ ಅಜಿತ್ ನಾರಾಯಣ್ ನಿಮ್ಮನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ ಅತ್ತೆ. ಎಷ್ಟು ಡ್ರಾಮಾ ಮಾಡ್ತೀರಾ ಮಾಡಿ, ಅದೇನೇ ನಡೀಗಿದೆ ನಿಮ್ಮಿಂದ, ಇಷ್ಟು ವರ್ಷ ನೀವು ನಾಟಕವಾಗಿ ಬದುಕಿದ್ದೀರಾ ನಮ್ಮ ಮನೇಲಿ ಅಂದ್ಬಿಟ್ಟು ಈ ರೀತಿ ಮಾತಾಡ್ಕೊಳ್ತಾ ಇರ್ತಾರೆ ಮನಸ್ಸಲ್ಲಿ. ಇಲ್ಲಿ ನೋಡಿದ್ರೆ ಶ್ರವಣ್ ಅವರು ಭೂಮಿ ಅಮ್ಮನ ಜೈಲಿಗೆ ಹಾಕಬೇಕು ಅಂತ ಹೇಳ್ತಿರ್ತಾರೆ. ಒಬ್ಬ ನಿರಪರಾಧಿಗೆ ಏನಂತಂದರೆ ಅನ್ಯಾಯ ಆಗಬಾರ್ದು. ಅಲ್ಲ ಅಜಿತ್, ನಿನ್ನ ಹೆಂಡತಿಗೋಸ್ಕರ ನೀನು ಭಾಗ್ಯಮ್ಮನ ನಿರಪರಾಧಿ ಅಂತ ಪ್ರೂವ್ ಮಾಡೋಕೆ ಹೋಗ್ತಾ ಇದೀಯ, ಆದರೆ ಅಪರಾಧಿನೋ ನಿರಪರಾಧಿನೋ ಅಂತ ನಿನಗೇನು ಗೊತ್ತು ಅಂತಂದಾಗ, ನೋಡಿ ಮಾವ ಭಾಗ್ಯಮ್ಮ ಅಂತ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಮಾಡಿದಾರೋ ಬಿಟ್ಟಿದಾರೋ, ನನ್ನ ಕೆಲಸ ನನಗೆ ಮಾಡೋಕೆ ಬಿಡಪ್ಪ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ತಂದೆ ಮಗಳು ಮತ್ತು ಅಳಿಯನ ಮಧ್ಯೆ ಜಗಳ ಹಚ್ಚಿ ಇಡ್ತಿದ್ದಾರೆ ನಮ್ಮ ಅಶ್ವಿನಿಯವರು. ಯಾಕಂತಂದರೆ ಎಲ್ಲಿ ಅಪ್ಪ ಮಗಳು ಒಂದಾಗ್ಬಿಟ್ರೆ ನಾನು ಮನಸ್ವಿನಿ ಅಲ್ಲ ಅನ್ನೋ ಸತ್ಯ ಗೊತ್ತಾಗ್ಬಿಟ್ರೆ ಮುಗೀತು. ಸೊ ಗೊತ್ತಾದರೂ ಕೂಡ ಆ ಭೂಮಿನೇ ತಂದೆನ ತಿರಸ್ಕಾರ ಮಾಡಬೇಕು, ಆ ರೀತಿ ಮಾಡಬೇಕು ಅಂತ ಏನು ಮಾಡಿದ್ದಾಳೆ, ಪ್ಲ್ಯಾನನ್ನು ಹಾಕ್ಕೊಂಡು ಅವರಪ್ಪನಿಗೆ ಕರಿಕೋಟನ್ನು ಹಾಕ್ಸ್ಬಿಟ್ಟಿದ್ದಾಳೆ. ಸೊ ಕರಿಕೋಟ ಹಾಕಿರ್ತಕ್ಕಂಥ ಶ್ರವಣ್ ಅವರು ಭೂಮಿ ತಾಯಿ ಭಾಗ್ಯಮ್ಮನ ವಿರುದ್ಧ ಸಾಕ್ಷಿಗಳನ್ನು ಹುಡುಕಲು ಹೊರಟಿದ್ದಾರೆ. ಸೊ ಬಟ್ಟೆ ಕೂಡ ಹಾಕ್ಕೊಂಡು ನಿಂತಿದ್ದಾರೆ ಲಾಯರ್ ಬಟ್ಟೆನ.
ಅಶ್ವಿನಿಗಂತೂ ಫುಲ್ ಖುಷಿಯಾಗಿದೆ. ದೇವಯಾನಿ ಮತ್ತು ಮನೆಯವರಿಗೆಲ್ಲ, ದೇವಯಾನಿಗೂ ಖುಷಿಯಾಗಿದೆ, ಮನೆಯವರಿಗೆಲ್ಲ ಒಂಥರ ಶಾಕ್ ಆಗಿದೆ. ಅಜಿತ್ ಮತ್ತು ಭೂಮಿಗೆ ಫುಲ್ಲು ಟೆನ್ಷನ್ ಅಂತಲೇ ಹೇಳ್ಬೋದು. ಭೂಮಿ ಅಳ್ತಾ ಇರ್ತಾಳೆ, ಅಯ್ಯೋ ಏನಿದು ಸಾಹೇಬರು ಹೀಗೆ ಹೇಳ್ತಿದ್ದಾರಲ್ಲ ಅಂತ. ಆಗ ಅಜಿತ್ ಅವ್ರು ಹೇಳ್ತಾರೆ, ನೋಡು ಭೂಮಿ, ನೀನೇನು ತಲೆ ಕೆಡಿಸ್ಕೋಬೇಡ, ಅವ್ರ ಕೆಲಸ ಅವ್ರು ಮಾಡಲಿ, ಭಾಗ್ಯಮ್ಮನ ಹೇಗೆ ತರ್ ಹೊರಗೆ ತರಬೇಕು ಅಂತ ನನಗೆ ಗೊತ್ತು. ಇದೆಲ್ಲ ಆ ಅಶ್ವಿನಿ ಕುಮ್ಮಕ್ಕಿಂದನೇ ಮಾವ ಈ ರೀತಿ ಆಡ್ತಾ ಇರೋದು. ಇದಕ್ಕೆಲ್ಲ ಒಂದು ಪರಿಹಾರ ಕೊಟ್ಟೇ ಕೊಡ್ತೀನಿ. ಸಾಕ್ಷಿ ಸಮೇತ ಎಲ್ಲವನ್ನು ಕಲೆ ಹಾಕಿ ಒಂದಲ್ಲ ಒಂದಿನ ಎಲ್ಲರೂ ಮುಂದೆ ಈ ದೇವಯಾನಿ ಬಣ್ಣನೂ ಬಯಲು ಮಾಡ್ತೀನಿ, ಈ ಅಶ್ವಿನಿ ಬಣ್ಣನೂ ಬಯಲು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸದ್ಯಕ್ಕಂತೂ ಪಾಪ ಭೂಮಿಗೆ ನುಂಗಲಾರ್ದ ತುತ್ತಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಅಜಿತ್ಗೂ ಕೂಡ ತುಂಬ ಟೆನ್ಷನ್ ಆಗಿದೆ. ಸತ್ಯ ಹೇಳ್ತಾ ಇದ್ದ ಆಗಾಗ ದೇವಯಾನಿ ಅತ್ತೆ ಒಳ್ಳೆಯವಳಲ್ಲ ಒಳ್ಳೆಯವಳಲ್ಲ ಅಂತ. ಆದರೆ ನಾನು ಅವತ್ತು ಅವಳು ನಮ್ಮನೆ ದೇವತೆ, ನಮ್ಮನ್ನೆಲ್ಲ ಸಾಕಿರುವಂಥ ದೇವತೆ ಅಂತ ಹೇಳಿದೆ. ಆದರೆ ಅದು ಏನು ಅಂತ ನನಗೆ ಈಗ ಅರ್ಥ ಆಗ್ತಿದೆ. ಅಷ್ಟು ಸುಲಭವಾಗಿ ನಿಮ್ಮನ್ನು ಬಿಟ್ಕೊಡಲ್ಲ ಅತ್ತೆ, ನಾನು ಕೂಡ ನಿಮ್ಮ ಪ್ರಕಾರ ನಾಟಕ ಆಡಿಕೊಂಡೇ ನಿಮ್ಮನ್ನು ಬಲೆಗೆ ಬೀಳಿಸ್ತೀನಿ ಅಂತ ಸತ್ಯೆಯವರು ಪ್ರಮಾಣ ಮಾಡ್ತಾ ಇದ್ದಾರೆ. ಈ ಕಡೆ ಶ್ರವಣ್ ಮತ್ತು ಅಜಿತ್ ಮಧ್ಯೆ ಜಿದ್ದಾಜಿದ್ದಿ, ಅಂದರೆ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಅಜಿತ್ ಅವರು. ಪಾಪ ಎಲ್ಲರ ಮಧ್ಯೆ ಭೂಮಿಗೆ ಸಂಕಟ ಆಗ್ತಾಯಿದೆ ತಾಯಿ. ಆದರೆ ಇಷ್ಟೆಲ್ಲದರ ಮಧ್ಯೆ ಭಾಗ್ಯಮ್ಮ ಏನಾದರೂ ಶ್ರವಣ್ ಮುಂದೆ ಸತ್ಯ ಹೇಳಿಬಿಡ್ತಾರಾ ಅಂತ. ಯಾಕಂದರೆ ಭೂಮಿ ನನ್ನ ಸ್ವಂತ ಮಗಳಲ್ಲ, ನಾವು ಸಾಕು ಮಗಳು ಅಂತ ಹೇಳ್ತಾರಾ? ಅಥವಾ ಭಾಗ್ಯಮ್ಮನಿಂದ ದೇವಯಾನಿ ಮತ್ತು ಅಶ್ವಿನಿ ಬಣ್ಣ ಬಯಲಾಗುತ್ತಾ? ಯಾಕಂದರೆ ಈಗ ಎನ್ಕ್ವೈರಿಗೆ ಹೋಗಬೇಕಾದ್ರೆ ಭಾಗ್ಯಮ್ಮನ ಮೀಟ್ ಮಾಡಲೇಬೇಕು ಶ್ರವಣ್ ಅವರು. ಆಗ ಭೂಮಿ ಬಗ್ಗೆ ನಿಮ್ಮ ಮಗಳು ಅಂತ ಕೇಳಿದಾಗ ಮೊದಲೇ ಭಾಗ್ಯಮ್ಮನಿಗೆ ಭೂಮಿ ಅಂದರೆ ಅಷ್ಟಕ್ಕಷ್ಟೇ. ಹಾಗಾಗಿ ಇಲ್ಲ, ಅವಳು ನಮ್ಮ ಸಾಕು ಮಗಳು, ನನ್ನ ಗಂಡ ತಂದು ಸಾಕಿರೋದು ಅಂತ ಏನಾದರೂ ಹೇಳಿಬಿಡ್ತಾಳ. ಎಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಮುಂದಿನ ಸಂಚಿಕೆಗಳು ತುಂಬ ರೋಚಕವಾಗಿದ್ದಾವೆ. ಲಾಯರ್ ಆಗಿರ್ತಕ್ಕಂಥ ಶ್ರವಣ್ ಅವರ ವಾದ ವಿವಾದಗಳು ಹೇಗಿರ್ತವೆ, ಅಶ್ವಿನಿ ಇದರಲ್ಲಿ ಹೇಗೆ ಲಾಭ ತಗೊಳ್ತಾಳೆ, ಶ್ರವಣ ಅಶ್ವಿನಿ ಹೇಗೆ ಇದರಲ್ಲಿ ಲಾಭ ತಗೋತಾಳೆ ಶ್ರವಣ್ ಅವರ ಒಂದು ವೃತ್ತಿಯಲ್ಲಿ, ಜೊತೆಗೆ ದೇವಯಾನಿ ಮತ್ತೆ ಇನ್ನೇನು ಪ್ಲ್ಯಾನ್ ಮಾಡ್ತಾಳೆ, ಅಜಿತ್ ಮತ್ತು ಭೂಮಿ ಮಧ್ಯೆ ಏನಾದರೂ ಬಿರುಕು ಬರುತ್ತಾ ತಾಯಿ ಒಂದು ಜಗಳಕ್ಕೋಸ್ಕರ, ಇನ್ನು ಅಜಿತ್ ಅವರು ಭಾಗ್ಯಮ್ಮನ ನಿರಪರಾಧಿ ಅಂತ ಹೇಗೆ ಪ್ರೂವ್ ಮಾಡ್ತಾರೆ, ಎಲ್ಲವನ್ನು ಬಹಳ ಟ್ವಿಸ್ಟ್ಗಳಿದ್ದಾವೆ, ಬಹಳ ಸಂಚಿಕೆಗಳಿದ್ದಾವೆ. ಪ್ರತಿಯೊಂದು ಸಂಚಿಕೆಗಳು ತುಂಬ ರೋಚಕವಾಗಿದ್ದಾವೆ ಅಂತಲೇ ಹೇಳ್ಬೋದು. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ. ಸೊ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.